ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಮಧ್ಯ ಕರ್ನಾಟಕದ ಪವಾಡ ಪುರುಷ ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ವಚನ ನುಡಿದಿರುವ ಸಮಾಜ ಸುಧಾರಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಎನ್ನುವ ದೇವಸ್ಥಾನವು 15ನೇ ಶತಮಾನದಿಂದ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿರುವ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ಮೂರು ಉಪ ಸನ್ನಿಧಿಗಳು ಹೊಂದಿವೆ. ಒಳಮಠ, ಹೊರಮಠ, ಏಕಾಂತೇಶ್ವರ ಸನ್ನಿಧಿ ನಾಯಕನಹಟ್ಟಿ ಕ್ಷೇತ್ರದ ಹೃದಯ ಭಾಗದಲ್ಲಿದೆ. ಸಮಾಜ ಸುಧಾರಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹಿಂದೂ ಮತ್ತು ಮುಸ್ಲಿಂ ಭಕ್ತರಿಂದ ಭಾವೈಕ್ಯತೆಯಿಂದ ಕೂಡಿದ್ದು, ಎರಡು ಧರ್ಮದೊಂದಿಗೆ ಹಾಗೂ ಸಕಲ ಎಲ್ಲ ಜಾತಿ ವರ್ಗಗಳಿಂದಲೂ ಪೂಜಿಸಲ್ಪಡುವ ಕ್ಷೇತ್ರವಾಗಿದೆ. ನಾಯಕನಹಟ್ಟಿ ಸುತ್ತಮುತ್ತ ಐದು ಕೆರೆಗಳನ್ನು, ಐದು ಪುರುಗಳನ್ನು ನಿರ್ಮಿಸಿದ್ದ ಶ್ರೀ ಗುರು ತಿರುದ್ರಸ್ವಾಮಿ. ಅರ್ಚಕ PT Shivalingamurthy ಮಾತನಾಡಿ, ಪ್ರತಿ ವರ್ಷದಂತೆ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತದೆ. ಹಲವಾರು ಭಕ್ತಾದಿಗಳು ಸಂತಾನ ಇಲ್ಲದವರಿಗೆ ಸಂತಾನವನ್ನು ಕೊಡುತ್ತಾರೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪ್ರತಿ ಸೋಮವಾರ ಅತಿ ಹೆಚ್ಚು ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಅಭಿಷೇಕ ಮತ್ತು ಪೂಜೆ ಸಲ್ಲಿಸಿಕೊಂಡು ಹೋಗುತ್ತಾರೆ ಎಂದರು. ವರದಿ ಹರೀಶ್ ನಾಯಕನಹಟ್ಟಿ.
ಭಕ್ತಾದಿಗಳೇ, ನನ್ನ ಹೆಸರು ಶಿವಲಿಂಗಮೂರ್ತಿ ಅಂತ. ಶ್ರೀ ಗುರು ತಿಪ್ಪೇಸ್ವಾಮಿ ದೇವಸ್ಥಾನ ಒಳಮಠದ ವಂಶಪಾರಂಪರ್ಯರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವಿ. ಈ ಒಂದು ಸ್ವಾಮಿಯ ಕ್ಷೇತ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಮೂರು ಮಠಗಳಿದ್ದಾವೆ: ಒಳಮಠ, ಹೊರಮಠ ಮತ್ತು ಏಕಾದಶ ಮಠ. ಇದು ಒಳಮಠವನ್ನು ದರ್ಬಾರ ಮಠ ಅಂತಿದ್ದರೆ ಸ್ವಾಮೀಜಿ ಸ್ಥಳ. ಒಳಮಠ, ಹೊರಮಠವನ್ನು ನಾವು ಐಕ್ಯವಾದ ಸ್ಥಳ, ಜೀವಂತ ಸಮಾಜದ ಸ್ಥಳಕ್ಕೆ ನಾವು ಹೊರಮಠ ಅಂತೀವಿ. ಸ್ವಾಮಿಯ ತಪಸ್ಸು ಮಾಡಿದಂಥ ಸ್ಥಳವನ್ನು ಏಕಾದಶ ಮಠ ಅಂತ ಮೂರು ಮಠಗಳಿದ್ದಾವೆ. ಮೂರು ಮಠಗಳಲ್ಲಿಯೂ ಮೂರು ಸಮುದಾಯ ಬರ್ತದೆ. ಬಂದಂಥ ಭಕ್ತರಿಗೆ ಮದುವೆಗಳನ್ನು ಮಾಡೋದಕ್ಕೆ ಮುಖ್ಯವಾಗಿ ಜಾತ್ರೆಯನ್ನು ಬಹಳ ವಿಜೃಂಭಣೆ ಮಾಡ್ತೀವಿ. ಮಧ್ಯ ಕರ್ನಾಟಕದಲ್ಲಿ ದೊಡ್ಡ ದೇವಸ್ಥಾನ ಮತ್ತು ಸುಮಾರು ದೊಡ್ಡ ತೇರು, 5 ಚಕ್ರ ಹೊಂದಿರತಕ್ಕಂಥ ವಿಶೇಷ ತೇರು ನಮ್ಮ ದೇವಸ್ಥಾನದ ತಿಪ್ಪೇಸ್ವಾಮಿ ಒಂದು ತೇರು ಹೊಂದಿರುತ್ತೆ. ಪಂಚಗಣಾಧೀಶರು ಏಕಕಾಲಕ್ಕೆ ಬಂದು ಧರ್ಮ ಪ್ರಚಾರಕ್ಕೆ ಅಂತ ಒಂದು ಪ್ರಸಿದ್ಧಿ. ಅವರಲ್ಲಿ ಒಬ್ಬರು ತಿಪ್ಪೇರುದ್ರಸ್ವಾಮಿ ಒಬ್ಬರು. ಆನಂತರ ಇಲ್ಲಿ ವಿಶೇಷವಾಗಿ ಫಾಲ್ಗುಣ ಮಾಸ ಚಿತ್ತ ನಕ್ಷತ್ರದಲ್ಲಿ ನಾವು ತೇರು ಎಳಿತೀವಿ. ಯಾವ ಉದ್ದೇಶಕ್ಕಂದರೆ ಸ್ವಾಮೀಜಿಯವರು ಐಕ್ಯವಾಗಿರ್ತಕ್ಕಂತಹ ದಿನ ಆಗಿರೋದ್ರಿಂದ ಅವರ ನೆನಪಿಗೋಸ್ಕರ, ಅವರು ಐಕ್ಯವಾದಂತಹ ದಿನ ಆಗಿರೋದ್ರಿಂದ ಆ ಒಂದು ನೆನಪಿಗೋಸ್ಕರ ನಾವು ಫಾಲ್ಗುಣ ಮಾಸ ಚಿತ್ತ ನಕ್ಷತ್ರದಲ್ಲೇ ತೇರನ್ನು ದೊಡ್ಡ ರಥೋತ್ಸವ ಮಾಡ್ತಕ್ಕಂತಹ ಪದ್ಧತಿಯನ್ನು ನಡೆಸ್ಕೊಂಡು ಬರ್ತಾಯಿದ್ವಿ. ವಿಶೇಷವಾಗಿ ಇಲ್ಲಿ ಶ್ರಾವಣ ಮಾಸ, ಧನುರ್ಮಾಸ ತ್ರಿಕಾಲ ಪೂಜೆ ಮತ್ತು ಕಾರ್ತಿಕ ಮಾಸ ಜಾತ್ರೆ, ಈ ರೀತಿಯಾಗಿ 4 ಮುಖ್ಯವಾದ ವಿಶೇಷ ಪೂಜೆಗಳನ್ನು ನಾವು ಮಾಡ್ಕೊಂಬಂತ ಮಾಡ್ತಾಯಿದ್ದೀವಿ. ಪ್ರತಿದಿನ ಇಲ್ಲಿ ನಿತ್ಯ ರುದ್ರಾಭಿಷೇಕ ಇರುತ್ತೆ. ಆಮೇಲೆ ಪ್ರತಿದಿನ ನಿತ್ಯ ದಾಸೋಹ ಇರುತ್ತೆ. ಬೆಳಿಗ್ಗೆ ಮತ್ತು ರಾತ್ರಿ ಎರಡಕ್ಕೂ ದಾಸೋಹ ಇರುತ್ತೆ. ಆನಂತರ ಮುಖ್ಯವಾಗಿ ಇಲ್ಲಿ ಸಂತಾನ ಫಲಕ್ಕೋಸ್ಕರ ತೊಟ್ಟು ಸೇವೆ ಅಂತಂದರೆ ತೂಗುಮತಿ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಬಿಟ್ಟು ಹರಕೆ ಮಾಡ್ಕೊಂಬಂದ್ಬಿಟ್ಟು ಪೂಜೆಯನ್ನು ಸಲ್ಲಿಸಿದ ನಂತರ ಅನೇಕ ಜನರಿಗೆ ಸಂತಾನ ಬರ್ತಕ್ಕಂತಹ, ಪ್ರಾಪ್ತಿ ಆಗ್ತಕ್ಕಂತಹ ವಿಶೇಷವಾದಂತಹ ಈ ಒಂದು ಶಕ್ತಿ, ದೈವ ಶಕ್ತಿ ಇದೆ ಅಂತ ಈ ಮೂಲಕ ಹೇಳೋದಕ್ಕೆ ನಿಮಗೆ ಇಷ್ಟಪಡ್ತೇನೆ.
ಸ್ವಾಮಿಯವರ ಸೋಮವಾರ, ಅಂದರೆ ಪ್ರತಿ ಸೋಮವಾರ ಸ್ವಾಮೀಜಿಯವರು ಒಳಮಠದಿಂದ ಹೊರಮಠಕ್ಕೆ ನಾವು ಪಲ್ಲಕ್ಕಿಯಲ್ಲಿ ನಾವು ವಿಜೃಂಭಣೆಯಾಗಿ ಅಲಂಕಾರ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಮತ್ತೆ ಬಂದುಬಿಟ್ಟು ಗುಡಿಸ್ತಕ್ಕಂಥ ಒಂದು ವಿಶೇಷವಾದ ನಾವು ವ್ಯವಸ್ಥೆಯಲ್ಲಿ ನಡ್ಕೊಂಬರ್ತಾ ಇದ್ದೇವೆ.